ಇವನು ಯಾರು ಗೊತ್ತಾ? ನನ್ನ ಗೆಳೆಯ ಕೆಂಚಪ್ಪ. ಒಂದು ದಿನ ಮನೆಯ ಹಿಂಭಾಗ ಅಳುತ್ತಿದ್ದ. ನಾನು ಸುಮ್ಮನೆ ಕೂಗಿದೆ. ಕಿಟಕಿಯಿಂದ ಒಳನುಗ್ಗಿ ಮನೆಗೆ ಬಂದ. ಬಂದ ತಕ್ಷಣ ಒಂದು ಸ್ವಲ್ಪ ಹಾಲು ಹಾಕಿ ಕುಡಿಸ್ದೆ. ಹೊಟ್ಟೆ ಹಸ್ದು ಸುಸ್ತಾಗಿತ್ತು. ಆದ್ದರಿಂದ ಹಾಲನ್ನೆಲ್ಲ ಕುಡಿದು ಹೆದರಿ ಮಂಚದ ಅಡಿಗೆ ಹೊಸ್ಕೊಳ್ತು. ಸ್ವಲ್ಪ ಸಮಯದ ನಂತರ ಮತ್ತೆ ಹಾಲನ್ನು ಹಾಕಿದೆ. ಅದನ್ನೆಲ್ಲ ತಿಂದು ಸಮಾಧಾನದಿಂದ ಮತ್ತೆ ಹೆದರಿ ಮಂಚದ ಕೆಳಗಡೆ ಅವಿತುಕೊಳ್ತು. ಆ ದಿನವೆಲ್ಲ ಹೊರಗಡೆ ಬರಲೇ ಇಲ್ಲ, ಹೆದರಿ ಮಂಚದ ಕೆಳಗಡೆನೇ ಅವಿತುಕೊಂಡಿತ್ತು. ನಂತರ ಮಾರನೇ ದಿನ ಹೊರಗಡೆ ಬರಲು ಪ್ರಾರಂಭಿಸಿತು. ಆಗ ನಾನು ಅದನ್ನು ಮೆಲ್ಲಗೆ ಕೂಗಿ ಹಿಡಿದು ಮೈಯನ್ನು ಸವರಿ ಸ್ವಲ್ಪ ಹೊತ್ತು ಸಮಾಧಾನ ಪಡಿಸಿದೆ. ನಂತರ ಅದು ಹೀಗೆ ನಮ್ಮಲ್ಲಿ ಒಕ್ಕೊಂಡು ನೋಡಿ ಮೂರೇ ದಿನದಲ್ಲಿ ಎಷ್ಟು ಗೆಳೆಯನಾಗಿದ್ದಾನೆ, ಎಷ್ಟು ಸಂತೋಷದಿಂದ ಆಡುತ್ತಿದ್ದಾನೆ ಈ ಕೆಂಚಪ್ಪ. ಈ ಕೆಂಚಪ್ಪ ಅನಾಥವಾಗಿ ನಾಯಿ ಬಾಯಿಗೆ ಸಿಕ್ಕಿ ಸ್ವಾಹ ಆಗ್ತಿತ್ತು. ನಮ್ಮ ಅದೃಷ್ಟವೋ ಏನೋ, ನಾವು ಕೂಗದ ತಕ್ಷಣ ಕಿಟಕಿಯಿಂದ ಹಾದು ಬಂದು ಮನೆಯಲ್ಲಿ ಸೇರಿ ಎಷ್ಟು ಉಲ್ಲಾಸದಿಂದ ಹಾಲು ಅನ್ನವನ್ನು ತಿಂದು ಆನಂದವಾಗಿ ಆಟ ಆಡ್ತಿದ್ದಾನೆ ನೋಡಿ. ಈಗ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಈ ಕೆಂಚಪ್ಪ. ನಾವು ಎಲ್ಲೇ ಹೋದ್ರೂ ಬಂದ್ರೂ ಜೊತೆಯಲ್ಲೇ ಬರ್ತಾನೆ ನೋಡಿ. ಹೆಂಗಾಟ ಆಡ್ತಾ ಇದ್ದಾನೆ ಈ ಕೆಂಚಪ್ಪ. ಈ ಕೆಂಚಪ್ಪನ ಪ್ರೀತಿ ಎಷ್ಟು ಅಮೋಘವಾಗಿದೆ ಅಲ್ವಾ? ಮನಸ್ಸಿನಲ್ಲಿ ಪ್ರೀತಿ ಅನ್ನೋದೇ ಇಲ್ಲ ಅಲ್ಲ. ಈ ಪ್ರಾಣಿಯಲ್ಲಿ ಎಷ್ಟು ಪ್ರೀತಿ ಇರ್ಬೋದು ನೋಡಿ. ಅದು ಏನಿರ್ಬೋದು, ಅದಕ್ಕೆ ಏನಿರ್ಬೋದು ಆ ಪ್ರೀತಿ, ಅದಕ್ಕೇನು ಸಂತೋಷ ಆಗ್ತಾ ಇರ್ಬೋದು ನೋಡಿ. ಎಷ್ಟು ಸಂತೋಷದಿಂದ ಆಟ ಆಡ್ತಾ ಇದೆ ಈ ಕೆಂಚಪ್ಪ. ಹ್ಞೂ ಎಷ್ಟು ಆನಂದ ಆಗುತ್ತೆ ಅಲ್ವಾ ಈ ಕೆಂಚಪ್ಪನ ಆಟ ನೋಡ್ತಾ ಇದ್ರೆ. ಎಷ್ಟು ಮುದ್ದಾಗಿ ಆಟ ಆಡ್ತಿದ್ದಾನೆ ಕೆಂಚಪ್ಪ. ನಿಮ್ಮ ಮನೆಯಲ್ಲಿ ಈ ಕೆಂಚಪ್ಪ ತೀರಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಕೆಂಚಪ್ಪಂಗೆ ಒಂದು thanks ಹೇಳಿ. ಅನಾಥ ಕೆಂಚಪ್ಪ ಇವಾಗ ನಮ್ಮ ಗೆಳೆಯ. ಅವನ ಆಟಕ್ಕೆ ಕೊನೆಯೇ ಇಲ್ಲ, ಅವನ ಸಂತೋಷಕ್ಕೆ ಕೊನೆಯೇ ಇಲ್ಲ, ಅವನ ಉಲ್ಲಾಸಕ್ಕೆ ಕೊನೆಯೇ ಇಲ್ಲ ನೋಡಿ.
ಒಂದು ಮನೆಯಲ್ಲಿ ಈ ಒಂದು ಬೆಕ್ಕು, ಒಂದು ನಾಯಿ ಇದ್ದರೆ ತುಂಬ ಒಳ್ಳೆಯದು. ಏಕೆಂದರೆ ಕೆಟ್ಟ ಶಕ್ತಿಗಳು ಮನೆ ಹತ್ರ ಸುಳಿಯಲ್ಲ ಅಂತ ನಮ್ಮ ಪುರಾಣಗಳು ಹೇಳ್ತವೆ. ಆದ್ದರಿಂದ ಯಾರು ಈ ವಿಡಿಯೋ ನೋಡ್ತಾ ಇದ್ರೆ, ಇಷ್ಟ ಆದರೆ ನಿಮಗೆ ಒಂದು ಬೆಕ್ಕು ಸಾಕಿ, ಒಂದು ನಾಯಿ ಸಾಕಿ, ಅವ್ರ ಪ್ರೀತಿ ನೋಡಿ. ಮನುಷ್ಯನಿಗಿಂತ ಅದ್ಭುತವಾದ ಪ್ರೀತಿ, ಸುಂದರವಾದ ಪ್ರೀತಿ ಇರ್ತದೆ ಅವತ್ರಿಂದ. ನಾವೆಲ್ಲೇ ಹೊರಗಡೆಯಿಂದ ಬಂದ್ರೂ ಕೂಡ ಅವು ನೋಡ್ದೆ ಇಟ್ಟಿಗೆ ನಮ್ಮನ್ನು ಸ್ವಾಗತಿಸುವ ರೀತಿ ನೋಡಿದ್ರೆ ನಮ್ಮ ಅಲ್ಲಿರ್ತಕ್ಕಂಥ ಮನಸ್ಸಿನ ನೋವುಗಳು ದೂರ ಆಗ್ತವೆ. ನೋಡಿ, ಎಷ್ಟೊತ್ತಿಂದ ಅವನು ಆಟ ಆಡ್ತಿದ್ದಾನೆ, ಕಾಲ ಹತ್ರನೇ ಹೋಗ್ತಾನೆಲ್ಲ ಆ ಕಡೆ ಈ ಕಡೆ. ಅವನಿಗೆ ಎಷ್ಟು ಸಂತೋಷ ಆಗಿರಬೇಕು. ಕೇವಲ ಒಂದು ದಿವಸ ಅವನಿಗೆ ಆರೈಕೆ ಮಾಡಿದ್ದು, ಹೋಗೇ ಇಲ್ಲ. ಮೂರು ದಿನ ಆಯಿತು, ಇಲ್ಲೇ ಉಳ್ಕೊಂಡಿದ್ದಾನೆ, ನಮ್ಮ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ. ನೋಡಿ, ಆನಂದಮಯ ಕೆಂಚಪ್ಪನಿಗೆ ಸ್ನೇಹಿತ, ಹೊಸ ಸ್ನೇಹಿತ ಕೆಂಚಪ್ಪ. ನೋಡಿ, ಹೋಗ್ತಾನೆ ಇಲ್ಲ ಆ ಕಡೆ ಈ ಕಡೆ. ಏನೋ ಗೊತ್ತಿಲ್ಲ ಕೆಂಚಪ್ಪನಿಗೆ, ಏನಿಷ್ಟ ಆಗಿದೆಯೋ ಕೆಂಚಪ್ಪನಿಗೆ ನಮ್ಮಲ್ಲಿ. ಪ್ರಾಣಿಗಳನ್ನ ನಾವು ದ್ವೇಷಿಸಿದ್ರೆ ಅವು ನಮ್ಮನ್ನು ದ್ವೇಷಿಸ್ತವೆ, ನಾವು ಪ್ರೀತಿಸಿದ್ರೆ ಅವು ನಮ್ಮನ್ನು ಪ್ರೀತಿಸ್ತವೆ. ನಾವು ಒಂದು ಪ್ರೀತಿ ಕೊಟ್ಟರೆ ನಮಗೆ ಅವು ಹತ್ತು ಪ್ರೀತಿನ ಕೊಡ್ತವೆ. ಈ ಪ್ರೀತಿ ಮಾನವನಲ್ಲಿಲ್ಲ, ಮಾನವ ಮಾನವನಿಗೆ ಕೊಡಲು ಸಾಧ್ಯವೇ ಇಲ್ಲ. ಏಕೆಂದರೆ ಸದಾ ಕಾಲ ಸದಾ ಕ್ಷಣ ಕ್ರೌರ್ಯ, ಹೊಟ್ಟೆ ಕಿಚ್ಚು, ಅಸೂಯೆಯಿಂದ ಬದುಕ್ತಿರ್ತಾನೆ.